ಭಾಳಷ್ಟು ಮುಖ್ಯವಾದ ವಿಷಯ ಅಂದರೆ ಎಜುಕೇಷನ್ ಮತ್ತು ಹೆಲ್ತ್ ಈ ಎರಡರಲ್ಲಿ ಜಾಸ್ತಿ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ ಈಗ ಅವ್ರ ಜೊತೆ ಮೀಡಿಯಾಗಿ ಬಂದಿತ್ತು ಏನಿಲ್ಲ ಸಿ ಎದ್ಲಾವಣೆ ಅವೆಲ್ಲ ಏನು ಆಗಲ್ಲ ಎಲ್ಲ ಶಾಸಕರು ಗಟ್ಟಿಮುಟ್ಟಾಗಿ ಅವ್ರ ಜೊತೆ ಇದ್ದಾರೆ ಎಲ್ಲ ಮಂತ್ರಿಗಳು ಇದ್ದಾರೆ ಅವರೇ ಕಂಟಿನ್ಯೂ ಆಗ್ತಾರೆ ಅವ್ರ ಏನು ಸಿಎಂ ಸತೀಶ್ ಜಾರಕಿಹೊಳಿ ಅಂತೇಳಿ ಅಭಿಯಾನ ಹೈಕಮಾಂಡ್ ಬಿಟ್ಟಿರಿ ಸರ್

ಮುಂದೊಂದು ದಿನ ಎರಡು ಅವರೇ ಹೇಳ್ತಾರೆ ಎರಡು ಸಾವಿರದ ಇಪ್ಪತ್ತು ಗಂಟೆ ಕ್ಲೀನ್ ಮಾಡಿದ ಮುಂದಿನ ದಿನ ಆಗೋ ಅವಕಾಶ ಇರ್ಬೋದು ಅಲ್ಲ ಯಾರು ನಮ್ಮ ಬೆಳಗಾಂ ಬೆಳಗಾಂ ಜಿಲ್ಲೆಯಲ್ಲಿ ವೀಕ್ಷಕರೇ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ ಅನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ